ರವಿವಾರ ರಾತ್ರಿ ಹಳೆ ಹುಬ್ಬಳ್ಳಿಯಲ್ಲಿ ನಡೆದ ಚಾಕು ಇರಿತ ಪ್ರಕರಣದಲ್ಲಿ ಗಾಯಗೊಂಡಿದ್ದ ಯುವಕ ಮೃತಪಟ್ಟಿದ್ದಾನೆ. ಇದರಿಂದ ಕೊಲೆ ಯತ್ನ ಪ್ರಕರಣ ಈಗ ಕೊಲೆ ಪ್ರಕರಣವಾಗಿ ಪರಿವರ್ತನೆಯಾಗಿದೆ. ಇನ್ನೊಬ್ಬ ಗಾಯಾಳು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಹಳೆ ಹುಬ್ಬಳ್ಳಿಯ ಚಾಕು ಇರಿತ ಪ್ರಕರಣ, ಚಾಕು ಇರಿತಕ್ಕೊಳಗಾದ ಯುವಕ ಸಾವು. ಹೌದು, ಹಳೆ ಹುಬ್ಬಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಮೂವತ್ತರ ರಾತ್ರಿ ಇಬ್ಬರ ಮೇಲೆ ಹಲ್ಲೆಯಾಗಿತ್ತು. ಸಮೀರ್ ಹಾಗೂ ಜಾವೀದ್ ಎಂಬುವವರ ಮೇಲೆ ಚಾಕುವಿನಿಂದ ಹಲ್ಲೆ ಮಾಡಲಾಗಿತ್ತು. ಅವರಿಬ್ಬರನ್ನು ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಆದರೆ ಗಾಯಾಳು ಸಮೀರ್ ಚಿಕಿತ್ಸೆಗೆ ಸ್ಪಂದಿಸದೆ ಮೃತಪಟ್ಟಿದ್ದಾರೆ.
ಧಾರವಾಡ ನಗರ ಕಮಿಷನರೇಟ್ ವ್ಯಾಪ್ತಿಯ ಹಳೆ ಹುಬ್ಬಳ್ಳಿ ಪೊಲೀಸ್ ಠಾಣಾ ಸರಹದ್ದಿನಲ್ಲಿ ಮೊನ್ನೆ ಅಂದರೆ ಮೂವತ್ತನೇ ತಾರೀಕು ರಾತ್ರಿ ಸುಮಾರು ಎಂಟು ಗಂಟೆ ಸಮಯದಲ್ಲಿ ಒಂದು ಘಟನೆ ನಡೆದಿತ್ತು. ಆ ಘಟನೆಯಲ್ಲಿ ಸಮೀರ್ ಅನ್ನುವಂಥ ಒಬ್ಬ ವ್ಯಕ್ತಿ ಮತ್ತು ಇನ್ನೊಬ್ಬ ಜಾವಿದ್ ಅನ್ನುವಂಥ ಒಬ್ಬ ವ್ಯಕ್ತಿ ಇಬ್ಬರ ಮೇಲೆ ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡುವಂಥದ್ದು, ಚಾಕುವಿಂದ ಹಲ್ಲೆ ಮಾಡುವಂಥ ಒಂದು ಘಟನೆ ನಡೆದಿತ್ತು. ಅದರಲ್ಲಿ ಸಮೀರ್ ಅನ್ನುವಂಥ ಹುಡುಗ ಏನಿದ್ದಾನೆ ಅವನು ಮೃತ ಹೊಂದಿದ್ದಾನೆ. ಸೊ ಹಂಗಾಗಿ ಅದೇನು ಕೊಲೆ ಪ್ರಯತ್ನದ ಪ್ರಕರಣ ಇತ್ತು, ಅದು ಈಗ ಕೊಲೆ ಪ್ರಕರಣವಾಗಿ ಮಾರ್ಪಾಡಾಗಿದೆ.
ಇನ್ನು ಹಲ್ಲೆ ನಡೆಸಿದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪ್ರಮುಖ ಆರೋಪಿ ಮುಜ್ಮಿಲ್ ಎಂಬಾತನನ್ನ ಪೊಲೀಸರು ವಶಕ್ಕೆ ಪಡೆದಿದ್ದು, ಇತರ ಆರೋಪಿಗಳ ಮಾಹಿತಿ ಕೊಡೋದಾಗಿ ಹೇಳಿ ಹುಬ್ಬಳ್ಳಿ ಹೊರವಲಯದಲ್ಲಿ ಕರೆದುಕೊಂಡು ಹೋದಾಗ ಪೊಲೀಸರ ಮೇಲೆ ಮುಜ್ಮಿಲ್ ಹಲ್ಲೆಗೆ ಯತ್ನಿಸಿದ್ದ. ಈ ವೇಳೆ ಎರಡು ಸುತ್ತು ಗಾಳಿಯಲ್ಲಿ ಗುಂಡು ಹಾರಿಸಿ ನಂತರ ಅವನ ಮೇಲೆ ಫೈರ್ ಮಾಡಲಾಗಿತ್ತು. ಹೆಚ್ಚುವರಿಯಾಗಿ ಆರು ಜನ ಆರೋಪಿಗಳನ್ನ ಈಗಾಗಲೇ ವಶಕ್ಕೆ ಪಡೆಯಲಾಗಿದೆ. ರಬ್ಬಾನಿ ಹಳೆಮನಿ, ಇಕ್ಬಾಲ್ ಹಳೆಮನಿ, ಖಾಲಿದ್ ಮುಲ್ಲಾ, ಮೊಹಮ್ಮದ್ ಶಾರುಖ್ ಮುಲ್ಲಾ, ಮೊಹಮ್ಮದ್ ಹನೀಫ್, ಅಹಮದ್ ಸವಣೂರ ಬಂಧಿತ ಆರೋಪಿಗಳು. ಒಟ್ಟು ಏಳು ಜನರನ್ನ ವಶಕ್ಕೆ ಪಡೆಯಲಾಗಿದೆ ಎಂದು ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಆಯುಕ್ತ ಎನ್ ಶಶಿಕುಮಾರ್ ತಿಳಿಸಿದ್ದಾರೆ.
ಅದೇ ಪ್ರಕರಣದ ಒಬ್ಬ ಪ್ರಮುಖ ಆರೋಪಿ ಮುಜಮಿಲ್ ಅನ್ನುವಂಥವನು ನಿನ್ನೆ ಬೆಳಗ್ಗೆ ಅವನು ಸೆಕ್ಯೂರ್ ಆದಾಗ ಸೆಕ್ಯೂರ್ ಆದ ನಂತರ ಅವನು ಇತರೆ ಆರೋಪಿಗಳ ಬಗ್ಗೆ ಮಾಹಿತಿ ಕೊಡ್ತೀನಿ ಅಂತ ನಮ್ಮ ಪೊಲೀಸರನ್ನು ಹುಬ್ಬಳ್ಳಿ ಹೊರವಲಯದಲ್ಲಿ ಕರ್ಕೊಂಡೋಗಿ ಅಲ್ಲಿಂದ ಪೊಲೀಸರ ಮೇಲೆ ಹಲ್ಲೆ ಮಾಡಿ ಓಡೋಗುವಂಥ ಪ್ರಯತ್ನ ಮಾಡಿದರು. ಆಗ ಎರಡು ರೌಂಡ್ಸ್ ಏರ್ ಫೈರ್ ಮಾಡಿ ಇನ್ನೊಂದು ರೌಂಡ್ ಅವನ ಮೇಲೆ ಫೈರ್ ಮಾಡಿ ಅವನ್ನ ವಶಕ್ಕೆ ತಗೊಳ್ಳೋಂಥ ಕೆಲಸ ಕೂಡ ಆಗಿತ್ತು. ನಂತರ ಹೆಚ್ಚುವರಿಯಾಗಿ ಇನ್ನೂ ಆರು ಜನ ಆರೋಪಿಗಳನ್ನು ಈ ಒಂದು ಪ್ರಕರಣದಲ್ಲಿ ಅರೆಸ್ಟ್ ಮಾಡಲಾಗಿದೆ, ವಶಕ್ಕೆ ತೊಗೊಂಡಿದ್ದಾರೆ, ವಿಚಾರಣೆ ಮಾಡಿದ್ದಾರೆ. ಮತ್ತೀಗ ಇದು ಕೊಲೆ ಪ್ರಕರಣ ಕನ್ವರ್ಟ್ ಆಗಿರೋದ್ರಿಂದ ಕೊಲೆ ಪ್ರಕರಣದ ಅಡಿಯಲ್ಲೇ ಅರೆಸ್ಟ್ ಮಾಡಲಾಗುತ್ತೆ.
ಚಿಕ್ಕ ಮಕ್ಕಳ ಜಗಳ ಮುಂದೆ ಹೆಣ್ಮಕ್ಕಳ ಸಂಘರ್ಷಕ್ಕೆ ಕಾರಣವಾಗಿತ್ತು. ಮಾರನೇ ದಿನ ಸಮೀರ್, ಜಾವಿದ್ ಮೇಲೆ ಹಲ್ಲೆ ಮಾಡಲಾಗಿತ್ತು. ಎಲ್ಲರೂ ಪರಿಚಯಸ್ಥರೇ ಆಗಿದ್ದಾರೆ. ಬಂಧಿತ ಮುಜ್ಮಿಲ್ ಮೇಲೆ ಈಗಾಗಲೇ ಹಲವು ಪ್ರಕರಣಗಳಿವೆ. ಸಮೀರ್ ತಂದೆ ಸಹ ಹದಿನೈದು ಜನರ ಹೆಸರನ್ನ ಕೊಟ್ಟಿದ್ದಾರೆ. ಪೊಲೀಸರಿಗೆ ಸ್ಥಳದಲ್ಲಿ ಸಿಸಿಟಿವಿ ದೃಶ್ಯಗಳು ಲಭ್ಯ ಆಗಿವೆ. ವಶಕ್ಕೆ ಪಡೆದ ಆರೋಪಿಗಳ ಬಳಿ ಸಹ ಹೆಚ್ಚಿನ ಮಾಹಿತಿಯನ್ನ ಪೊಲೀಸರು ಕಲೆ ಹಾಕಿದ್ದಾರೆ. ಮೂರು ವರ್ಷದ ಹಿಂದೆ ಸಮೀರ್ ತಂದೆ ಮೇಲೆ ಸಹ ಹಲ್ಲೆಯಾಗಿರುವುದು ವಿಚಾರಣೆ ವೇಳೆ ಬೆಳಕಿಗೆ ಬಂದಿದೆ. ಈ ಪ್ರಕರಣ ಇನ್ನೂ ಟ್ರಯಲ್ ಹಂತದಲ್ಲಿದೆ. ಈಗಿನ ಹದಿನೈದು ಜನ ಆರೋಪಿಗಳ ಪಟ್ಟಿಯಲ್ಲಿ ಸಮೀರ್ ತಂದೆಯ ಮೇಲಿನ ಹಲ್ಲೆ ಪ್ರಕರಣದ ಆರೋಪಿಗಳ ಹೆಸರಿಲ್ಲ. ಆದರೂ ಅವರ ಮೇಲಿನ ಹಲ್ಲೆಕೋರರ ಪಾತ್ರ ಇದರಲ್ಲಿ ಇದೆಯಾ ಎಂದು ಪೊಲೀಸರು ಪರಿಶೀಲಿಸುತ್ತಿದ್ದಾರೆ.
ಚಿಕ್ಕ ಮಕ್ಕಳ ಜಗಳವಾಗಿ ಪ್ರಾರಂಭ ಆಗಿದ್ದು, ನಂತರ ಹೆಣ್ಮಕ್ಳ ನಡುವೆ ಸಂಘರ್ಷಕ್ಕೇರಿ ಆ ಒಂದು ಸಂದರ್ಭದಲ್ಲಿ ಈ ಆರೋಪಿಗಳೆಲ್ಲ ಸೇರಿಕೊಂಡು ನೆಕ್ಸ್ಟ್ ಡೇ ನೆಕ್ಸ್ಟ್ ಡೇ ಬಂದ್ಬಿಟ್ಟು ಈ ಮೃತ ಮತ್ತು ಇನ್ನೊಬ್ಬ ನೊಂದವ ಯಾರಿದ್ದಾನೆ ಅವರಿಬ್ಬರ ಮೇಲೆ ಹಲ್ಲೆ ಮಾಡಿರುವಂಥದ್ದು ಕಂಡು ಬಂದಿದೆ. ಒಟ್ಟಾರೆಯಾಗಿ ಈ ಒಂದು ಕೊಲೆ ಪ್ರಕರಣದಲ್ಲಿ ಏಳು ಜನರನ್ನು ಅರೆಸ್ಟ್ ಮಾಡಲಾಗಿದೆ. ಎಲ್ಲ ಹೆಚ್ಚು ಕಡಿಮೆ ಒಬ್ರಿಗೊಬ್ರು ಪರಿಚಯ ಇರುವಂಥವರೇ ಆಗಿದ್ದಾರೆ ಮತ್ತು ಒಂದೇ ಏರಿಯಾ ಆನಂದ್ ನಗರ ಮತ್ತು ಸುತ್ತಮುತ್ತ ಏರಿಯಾದ ಹುಡುಗರೇ ಆಗಿದ್ದಾರೆ. ಈ ಮುಜಮ್ಮಿಲ್ ಅನ್ನೋನ್ ಮೇಲೆ ಈ ಹಿಂದೆ ಕೇಸ್ ಇತ್ತು. ಅದನ್ನು ಹೊರತುಪಡಿಸಿ ನಾವು ನೋಡೋದಾದರೆ ಇವ್ರುಗಳ ಮೇಲೆ ಯಾವುದೂ previous offences other six accused ಮೇಲೆ ಇರುವಂಥದ್ದು ಸದ್ಯಕ್ಕೆ ಕಂಡು ಬಂದಿಲ್ಲ.
ಒಟ್ಟಿನಲ್ಲಿ ಚಿಕ್ಕ ಮಕ್ಕಳ ಜಗಳ ಹೆಣ್ಮಕ್ಕಳ ಘರ್ಷಕ್ಕೆ ಕಾರಣವಾಗಿದೆ. ಅದು ಕೊಲೆ ಯತ್ನದವರೆಗೆ ಹೋಗಿ ಇದೀಗ ಓರ್ವನು ಮೃತಪಟ್ಟಿದ್ದಾನೆ. ಕ್ಷುಲ್ಲಕ ಕಾರಣಕ್ಕೆ ಒಂದು ಜೀವ ಹೋದಂತಾಗಿದೆ. ಕ್ಯಾಮ್ರಾ ಜರ್ನಲಿಸ್ಟ್ ಅಸ್ಲಂ ಜೊತೆ Universal News ಹುಬ್ಬಳ್ಳಿ.